ಎಲ್ಲರಿಗೂ ನಮಸ್ಕಾರಗಳು. ಇವತ್ತು N M M S ಸಂಬಂಧಿಸಿದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಇಲ್ಲಿ ಒಂದನೇ ಪ್ರಶ್ನೆ ಏನೈತೆ ಅಂದ್ರೆ ಮೂರು ಐದು ಆರು ಆರು ಹನ್ನೊಂದು ಒಂಬತ್ತು ಹದಿನೆಂಟು ಹಿಂಗೈತಿ. ಅಂದ್ರೆ ಇಲ್ಲಿ ಮುಂದೆ ಕ್ವಶನ್ ಮಾರ್ಕ್ ಇದ್ದಲ್ಲಿ ಏನು ಬರ್ತೈತೆ ಅಂದ್ರೆ ಇಲ್ಲಿ ಆಲ್ಟರ್ನೇಟ್ ಐತೆ ನೋಡಿದ. ಮೂರು ಇದ್ದದ ಆರು ಆಗೈತೆ, ಆರು ಇದ್ದದ ಹನ್ನೊಂದು ಆಗೈತೆ, ಹನ್ನೊಂದು ಇದ್ದದ ಏಳು ಆಗೈತೆ. ನೆಕ್ಸ್ಟ್ ಐದು ಇದ್ದದ ಆರು ಆಗೈತೆ, ಆರು ಇದ್ದದ ಒಂಬತ್ತು ಆಗೈತೆ, ಒಂಬತ್ತು ಇದ್ದದ ಏನು ಆಕೈತೆ ಅಂತ ಗೊತ್ತಾಗುತ್ತೆ ನಮ್ಗೆ. ಅಂದ್ರೆ ಇಲ್ಲಿ ಏನಾಗೈತಿ, ಪ್ಲಸ್ ಮೂರು ಆಗೈತೆ, ಪ್ಲಸ್ ಮೂರು ಆಗೈತಿ. ಇಲ್ಲಿ ಪ್ಲಸ್ ಐದು ಆಗೈತೆ, ಇಲ್ಲಿ ಏನಾಗೈತಿ ಪ್ಲಸ್ ಏಳು ಆಗೈತೆ. ಹಂಗೆ ಇಲ್ಲಿ ಏನಾಕೈತಿ ಆಗೈತಿ ಪ್ಲಸ್ ಒಂದು ಆಗೈತೆ. ಇಲ್ಲಿ ಪ್ಲಸ್ ಇಲ್ಲಿ ಮೂರು ಇದ್ದು ಆರು ಇದ್ದದ್ದು ಒಂಬತ್ತು ಆಗೈತೆ ಅಂದ್ರೆ ಪ್ಲಸ್ ಮೂರು ಆಗೈತೆ. ಇಲ್ಲಿ ಪ್ಲಸ್ ಏನಾಗೈತೆ ಅಂದ್ರೆ ಇದು ಬೆಸ ಸಂಖ್ಯೆಗಳನ್ನು ಕೂಡ್ಸ್ಕೊತ ಹೋಗ್ಯಾರ. ಇಲ್ಲಿ ಮೂರು ಕೂಡ್ಸ್ಯಾರು, ಐದು ಕೂಡ್ಸ್ಯಾರು, ಏಳು ಕೂಡ್ಸ್ಯಾರ, ಇಲ್ಲಿ ಒಂದು ಕೂಡ್ಸ್ಯಾರು, ಎರಡು ಮೂರು ಕೂಡ್ಸ್ಯಾರು. ಇನ್ನು ಎಷ್ಟು ಎಷ್ಟು ಕೂಡಿಸ್ಬೇಕಂದ್ರೆ ಪ್ಲಸ್ ಐದು ಕೂಡಿಸ್ಬೇಕು. ಒಂಬತ್ತಕ್ಕೆ ಐದು ಕೂಡ್ಸ್ಯಾರ ಹದಿನಾಲ್ಕು ಬರ್ಬೇಕು. ಸರಿ ಉತ್ತರ ಎಷ್ಟು ಆಕತಿಂದ ಹದಿನಾಲ್ಕು ಆಕತಿ. ಹದಿನಾಲ್ಕು ಡಿ ಸರಿ ಉತ್ತರ. ನೆಕ್ಸ್ಟ್ ಇಲ್ಲಿ ಎರಡು ಐತೆ, ಇಲ್ಲಿ ಆರು ಐತೆ, ಹನ್ನೆರಡು ಐತಿ, ಇಪ್ಪತ್ತೈತಿ, ಹತ್ತು ಮೂವತ್ತೈತಿ, ಇಲ್ಲಿ ಡ್ಯಾಶ್ ಐತಿ, ಇಲ್ಲಿ ಎಷ್ಟೈತಿ ಐವತ್ತ ಆರು ಐತೆ. ಅಂದ್ರೆ ಇಲ್ಲಿ ಏನಾಗೈತಿ, ಇದಕ್ಕೆ ಇದಕ್ಕೆ ನಾಲ್ಕು ಡಿಫ್ರೆನ್ಸ್ ಐತಿ, ಅಂದ್ರೆ ಪ್ಲಸ್ ನಾಲ್ಕು ಆಗೈತಿ. ಇಲ್ಲಿ ಎಷ್ಟಾಗೈತಿ ಪ್ಲಸ್ ಆರು ಆಗೈತಿ. ಇಲ್ಲಿ ಎಷ್ಟಾಗೈತಿ ಪ್ಲಸ್ ಎಂಟು ಆಗೈತಿ. ಇಲ್ಲಿ ಎಷ್ಟಾಗೈತಿ ಪ್ಲಸ್ ಹತ್ತು ಆಗೈತಿ. ನೆಕ್ಸ್ಟ್ ಎಷ್ಟಾಗಬೇಕು ಪ್ಲಸ್ ಹನ್ನೆರಡು ಆಗ್ಬೇಕು. ಎಲ್ಲಕ್ಕೂ ಎರಡು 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 ಕೂಡ್ಸ್ಕೊತ ಹೋಗ್ಯಾರು. ಹಂಗೆ ಇಲ್ಲಿ ಪ್ಲಸ್ ಹನ್ನೆರಡು ಅದ, ನೆಕ್ಸ್ಟ್ ಪ್ಲಸ್ ಹದಿನಾಲ್ಕು ಆಗ್ಬೇಕು. ಇಲ್ಲಿ ಹತ್ತು ಮೂವತ್ತಕ್ಕೆ ಹನ್ನೆರಡು ಕೂಡ್ಸಿದ್ರೆ ಎಷ್ಟಾಗೈತಿ ನಲ್ವತ್ತ ಎರಡು. ಇಲ್ಲಿ ಸರಿ ಉತ್ತರ ಎಷ್ಟು ಬರಬೇಕು ನಲ್ವತ್ತ ಎರಡು ಬರ್ಬೇಕು. ನೆಕ್ಸ್ಟ್ ಇಪ್ಪತ್ತೊಂದು ಐತೆ, ಇಪ್ಪತ್ತೈದು ಐತೆ, ಹಣ್ ಮೂವತ್ತೊಂದು ಐತೆ, ಮೂವತ್ತೊಂಬತ್ತು ಐತೆ. ಇಪ್ಪತ್ತೊಂದು ಇದ್ದಿದ್ದಕ್ಕೆ ನಾಲ್ಕು ಕೂಡ್ಸ್ಯಾರ, ಪ್ಲಸ್ ನಾಲ್ಕು ಆಗೈತಿ. ಇಲ್ಲಿ ಎಷ್ಟಾಗೈತಿ ಇಪ್ಪತ್ತೈದಕ್ಕೆ ಇಪ್ಪತ್ತೈದರಿಂದ ಮೂವತ್ತೊಂದಕ್ಕೆ ಪ್ಲಸ್ ಆರು ಆಗೈತಿ. ಇಲ್ಲಿ ಮೂವತ್ತೊಂದರಿಂದ ಮೂವತ್ತೊಂಬತ್ತಕ್ಕೆ ಎಷ್ಟಾಗೈತಿ ಪ್ಲಸ್ ಎಂಟು ಆಗೈತಿ. ಇನ್ನು ನೆಕ್ಸ್ಟ್ ಎಷ್ಟಾಗಬೇಕು ನಾಲ್ಕು ಆರು ಎಂಟು ನೋಡಿದ್ರೆ ನೆಕ್ಸ್ಟ್ ಹತ್ತು ಬರ್ಬೇಕು, ಪ್ಲಸ್ ಹತ್ತು ಬರಬೇಕು. ಸರಿ ಉತ್ತರ ಎಷ್ಟಾಗತಿ ನಲ್ವತ್ತೊಂಬತ್ತು ಆಕತಿ. ಸರಿ ಉತ್ತರ ಎಷ್ಟ ನಲ್ವತ್ತೊಂಬತ್ತು. ನೆಕ್ಸ್ಟ್ ಮೂರ್ನೂರ ಮೂರ್ನೂರ ನಲ್ವತ್ತೆರಡು ಐತಿ, ಎರಡು ನೂರ ಹದಿನೈದು ಐತಿ, ಒಂದುನೂರ ಇಪ್ಪತ್ನಾಲ್ಕು ಐತಿ, ಅರವತ್ತ್ಮೂರು ಐತಿ, ನೆಕ್ಸ್ಟ್ ಐತಿ. ಅಂದ್ರೆ ಈ ದೊಡ್ಡ ಸಂಖ್ಯೆ ಕೊಟ್ಟಾಗ ನಾವೇನು ಮಾಡಬೇಕು ಸ್ಕ್ವೇರ ಕ್ಯೂಬ್ ರೂಟ ನೋಡ್ಬೇಕು, ಸ್ಕ್ವೇರ ಕ್ಯೂಬ್ ರೂಟ ನೋಡ್ಬೇಕು. ನಮಗೆ ಇಲ್ಲಿ ಮೂರ್ನೂರ ನಲ್ವತ್ತೆರಡು ಅನ್ನೋದು ಎದರದ ಸ್ಕ್ವೇರ್ ಐತಿ ಅಥವಾ ಕ್ಯೂಬ್ ಐತಿ ಅಂತ ನೋಡ್ಕೋಬೇಕು ನಾವು. ಅಂದ್ರೆ ಮೂರ್ನೂರ ನಲ್ವತ್ತ್ಮೂರು ಅನ್ನೋದು ಏಳೂರ್ದ ಕ್ಯೂಬ್ ಐತಿ, ಏಳೂರು ಕ್ಯೂಬ ಮೂರ್ನೂರ ನಲ್ವತ್ತ್ಮೂರು ಐತಿ. ಹಾಗಾಗಿ ಏಳೂರು ಕ್ಯೂಬ್ ಒಳಗೆ ಇದು ಇದ್ರಾಗ ಒಂದು ಮೈನಸ್ ಮಾಡ್ಯಾರ, ಮೂರ್ನೂರ ನಲ್ವತ್ತ್ಮೂರೊಳಗೆ ಒಂದು ಮೈನಸ್ ಮಾಡಿ ಮೂರ್ನೂರ ನಲ್ವತ್ತೆರಡು ಇಟ್ಟಾರ.
ಹಂಗೆ ಇಲ್ಲಿ ಎರಡು ನೂರ ಹದಿನಾ ಎರಡು ನೂರ ಹದಿನೈದು ಐತೆ. ಎರಡು ನೂರ ಹದಿನೈದು ಅಂದ್ರೆ ಇಲ್ಲಿ ಆರರ ಕ್ಯೂಬು ಮೈನಸ್ ಒಂದು ಮಾಡ್ಯಾರ. ಆರರ ಕ್ಯೂಬ್ ಅಂದ್ರೆ ಆರರ ಕ್ಯೂಬ್ ಎಷ್ಟು ಆಕತಿ ಅಂದ್ರೆ ಆರರ ಕ್ಯೂಬ ಎರಡು ನೂರ ಹದಿನಾರು ಆಕತಿ. ಹದಿನಾರಾಗ ಒಂದು ತೆಗೆದ್ರೆ ಎರಡು ನೂರ ಹದಿನೈದು ಬಂದೈತಿ. ಹಿಂಗೆ ಇಲ್ಲಿ ಐದರ ಕ್ಯೂಬ್ ಇದೆ, ಐದರ ಕ್ಯೂಬು ಮೈನಸ್ ಐದು ಕ್ಯೂಬ್ ಮೈನಸ್ ಒಂದು ಆಗೈತಿ. ಇಲ್ಲಿ ನಾಲ್ಕು ಕ್ಯೂಬ್ ಮೈನಸ್ ಒಂದು ಆಗೈತಿ. ನೆಕ್ಸ್ಟ್ ಇಲ್ಲಿ ಏಳು ಆರು ಐದು ನಾಲ್ಕು ನೆಕ್ಸ್ಟ್ ಮೂರು ಕ್ಯೂಬ್ ಮೈನಸ್ ಒಂದು ಅಂದ್ರೆ ಮೂರು ಕ್ಯೂಬ್ ನೈ ಮೈ ಮೂರು ಕ್ಯೂಬ್ ಅಂದ್ರೆ ಎಷ್ಟು? ಇಪ್ಪತ್ತ ಏಳು ಮೈನಸ್ ಒಂದು ಅಂದ್ರೆ ಎಷ್ಟು ಬರ್ತೈತಿ? ಇಪ್ಪತ್ತ ಆರು ಬರ್ತೈತಿ. ಸರಿ ಉತ್ತರ ಎಷ್ಟು? ಇಪ್ಪತ್ತ ಆರು. ಇಲ್ಲಿ ಎಷ್ಟು ಬರಬೇಕು? ಇಪ್ಪತ್ತ ಆರು ಬರಬೇಕು. ನೆಕ್ಸ್ಟ್ ಏನು ಹೇಳ್ಯಾರು? ಕೆಳಗೆ ಕೊಟ್ಟಿರುವ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆಯನ್ನು ಕಂಡುಹಿಡಿರಿ. ಅಂದ್ರೆ ಆಡ್ ಒನ್ ಔಟ್ ತೆಗಿಬೇಕು. ಇಲ್ಲಿ ನಾಲ್ಕು ಸಂಖ್ಯೆ ಕೊಟ್ಟು ಇಲ್ಲಿ ಕೊಟ್ಟಾರಲ್ಲ, ಇದ್ರೊಳಗೆ ಯಾವ್ದು ತಪ್ಪೈತೆ ಅನ್ನೋದನ್ನು ಕಂಡುಹಿಡಿಬೇಕು ನಾವು. ಇಲ್ಲಿ ಒಂದನೇದು ಏನೈತಿ? ಎಂಟು ಐತಿ, ಇದು ಇಪ್ಪತ್ತೆಂಟು ಐತಿ, ಅರವತ್ತೆಂಟು ಐತಿ, ಒಂದುನೂರ ಅರವತ್ತೆಂಟು ಐತಿ, ಮೂರ್ನೂರ ಎಂಟು ಐತಿ. ಅಂದ್ರೆ ಇದು ಹೆಂಗೈತೆ ಅಂದ್ರೆ ಇದು ಎಂಟರ ಕ್ಯೂಬ್ ಎರಡರ ಕ್ಯೂಬ್ ಮಾಡಿದ್ರೆ ಎರಡರ ಕ್ಯೂಬ್ ಅಂದ್ರೆ ಎಂಟು ಆಕತಿ. ಓಕೆ, ಪ್ಲಸ್ ಜೀರೋ ಅಂದ್ರೆ ಎಂಟು ಆಕತಿ. ಆಮೇಲೆ ಮೂರರ ಕ್ಯೂಬ್ ಅಂದ್ರೆ ಇಪ್ಪತ್ತೇಳು ಆಕತಿ, ಪ್ಲಸ್ ಒಂದು ಆಕತಿ, ಇಪ್ಪತ್ತೆಂಟು ಸರಿ. ನೆಕ್ಸ್ಟ್ ನಾಲ್ಕರ ಕ್ಯೂಬ್ ಅರವತ್ನಾಲ್ಕು ಆಕತಿ, ಪ್ಲಸ್ ನಾಲ್ಕು ಅಂದ್ರೆ ಅರವತ್ತೆಂಟು ಆಕತಿ. ನೆಕ್ಸ್ಟ್ ಐದರ ಕ್ಯೂಬ್ ಬರ್ಬೇಕೈತಿ. ಐದರ ಕ್ಯೂಬ್ ಅಂದ್ರೆ ಒಂದುನೂರ ಇಪ್ಪತ್ತೈದು ಪ್ಲಸ್ ಇಲ್ಲಿ ಸ್ಕ್ವೇರ್ ಹಾಕೋತ ಬಂದಾವ. ಇಲ್ಲಿ ಸ್ಕ್ವೇರ್ ಐತೆ, ಒಂದರ ಸ್ಕ್ವೇರ, ಎರಡರ ಸ್ಕ್ವೇರ, ಮೂರರ ಸ್ಕ್ವೇರ ಒಂಬತ್ತು ಆಗ್ಬೇಕಾಗಿತ್ತು. ಒಂಬತ್ತಾಗಿ ಇದು ಎಷ್ಟಾಗಬೇಕು? ಒಂದುನೂರ ಮೂವತ್ತ ನಾಲ್ಕು ಆಗ್ಬೇಕಾಗಿತ್ತು. ಹಾಗಾಗಿ ಬಂದಿಲ್ಲ ಅದ. ನೆಕ್ಸ್ಟ್ ಇಲ್ಲಿ ಆರರ ಸ್ಕ್ವೇರ್, ಇದು ಮುಂದೆ ನೋಡ್ರಿ, ಆರರ ಸ್ಕ್ವೇರ ಆರರ ಕ್ಯೂಬ ಅಂದ್ರೆ ಮೂರ್ನೂರ ಆರರ ಕ್ಯೂಬ ಎರಡು ನೂರ ಹದಿನಾರು ಆಕತೆ. ಎರಡು ನೂರ ಹದಿನಾರು ಪ್ಲಸ್ ಹದಿನಾರು, ಎರಡು ನೂರ ಹದಿನಾರು ಪ್ಲಸ್ ಹದಿನಾರು ಅಂದ್ರೆ ಇದು ಎಷ್ಟು? ಎರಡು ನೂರ ಮೂವತ್ತ ಎರಡು ಆಕತಿ. ಹಾಗಾಗಿ ಇದು ತಪ್ಪೈತಿ. ಹಾಗಾಗಿ ಈ ಇದು ಲಾಜಿಕ ಫಾಲೋ ಆಗಂಗಿಲ್ಲ, ಇದಕ್ಕೆ ಇದನ್ನು ಬಿಡ್ಬೇಕು. ನೆಕ್ಸ್ಟ್ ಇಲ್ಲಿ ಎಂಟು ಐತಿ. ನೆಕ್ಸ್ಟ್ ಎರಡು ಇಪ್ಪತ್ತೆಂಟು ಐತಿ. ಎಂಟು ಇಂಟು ಎರಡು ಅಂದ್ರೆ ಹದಿನಾರು ಪ್ಲಸ್ ಹನ್ನೆರಡು ಈಕ್ವಲ್ ಟು ಇಪ್ಪತ್ತ ಎಂಟು. ನೆಕ್ಸ್ಟ್ ಇಪ್ಪತ್ತೆಂಟು ಇಂಟು ಹನ್ ಎರಡು, ಇಪ್ಪತ್ತೆಂಟು ಇಂಟು ಎರಡು ಅಂದ್ರೆ ಐವತ್ತ ಆರು ಪ್ಲಸ್ ಹನ್ನೆರಡು ಅಂದ್ರೆ ಅರವತ್ತ ಎಂಟು. ಓಕೆ, ಅರವತ್ತೆಂಟು ಇಂಟು ಎರಡು, ಅರವತ್ತೆಂಟು ಇಂಟು ಎರಡು ಆರು ಎರಡ್ಲೆ ಅಂದ್ರೆ ಒಂದುನೂರ ಇಪ್ಪತ್ತ, ಇದು ಆ ಎರಡು ಎಂಟ್ಲೆ ಎರಡು ಎರಡು ಎಂಟ್ಲೆ ಅಂದ್ರೆ ಹದಿನಾರು, ಒಂದುನೂರ ಇಪ್ಪತ್ತ ಒಂದುನೂರ ಮೂವತ್ತಾರು ಆಕತಿ. ಒಂದುನೂರ ಮೂವತ್ತಾರು ಆಕತಿ ಪ್ಲಸ್ ಹನ್ನೆರಡು, ಪ್ಲಸ್ ಹನ್ನೆರಡು ಸೇರಿಸ್ರೆ ಒಂದುನೂರ ನಲ್ವತ್ತ ಎಂಟು ಆಕತಿ. ಒಂದುನೂರ ನಲ್ವತ್ತೆಂಟು ಆಗಬೇಕು, ಬಟ್ ಇಲ್ಲೇಟಾಗೈತಿ ಒಂದುನೂರ ಅರವತ್ತೆಂಟು ಆಗೈತಿ. ಹಾಗಾಗಿ ಆಡ್ ಒನ್ ಔಟ್ ಇದು ಆಕತಿ. ಇದನ್ನು ಒಂದುನೂರ ನಲವತ್ತೆಂಟಕ್ಕೆ ಇಂಟು ಎರಡು ಮಾಡಿ ಪ್ಲಸ್ ಹನ್ನೆರಡು ಮಾಡಿದ್ರೆ ಮೂರ್ನೂರ ಎಂಟು ಬರ್ಬೇಕು. ಅದು ಐತಿಲ್ಲ ನೋಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಒಂದುನೂರ ನಲವತ್ತೆಂಟು ಇಂಟು ಎರಡು, ಒಂದುನೂರ ನಲವತ್ತೆಂಟು ಇಂಟು ಎರಡು ಅಂದ್ರೆ ಎರಡು ನೂರ ಎರಡು ನೂರ ತೊಂಬತ್ತಾರು ಆಕತಿ. ಎರಡು ನೂರ ತೊಂಬತ್ತ ಆರು ಆಕತಿ ಪ್ಲಸ್ ಹನ್ನೆರಡು ಪ್ಲಸ್ ಹನ್ನೆರಡು ಮಾಡಿದ್ರೆ ಮೂರುನೂರ ಎಂಟು ಬರ್ತೈತಿ. ಪ್ಲಸ್ ಹನ್ನೆರಡು ಮಾಡಿದ್ರೆ ಮೂರು, ಇವನ್ನೆರಡೂ ಪ್ಲಸ್ ಮಾಡಿದ್ರೆ ಮೂರು ನೂರ ಎಂಟು ಬರ್ತೈತಿ ಅಂದ್ರೆ ಸರಿ ಐತಿ. ಹಂಗಾಗಿ ನಾವು ಮಾಡಿದ ಲಾಜಿಕ ಸರಿ ಐತಿ. ಅಂದ್ರೆ ಇಲ್ಲಿ ಆ ತಪ್ಪು ಯಾವ್ದಾಕತಿ ಹೇಳಿಕಂದ್ರೆ ಮೂರನೇದು ತಪ್ಪೈತಿ, ಒಂದುನೂರ ಅರವತ್ತೆಂಟು ಅನ್ನೋದು ತಪ್ಪೈತಿ. ನೆಕ್ಸ್ಟ್ ಏನೈತೆ ಅಂದ್ರೆ ಮೂರು ಏಳು ಹದಿನೇಳು ಮೂವತ್ತೊಂಬತ್ತು ಅರ ಎಂಬತ್ತೆಂಟು ಒಂದುನೂರ ಎಪ್ಪತ್ತೊಂಬತ್ತು ಐತೆ. ಅಂದ್ರೆ ಇಲ್ಲಿ ಮೂರು ಎರಡಲೇ ಆರು, ಮೂರು ಇಂಟು ಎರಡು ಮೂರು ಎರಡಲೇ ಆರು ಪ್ಲಸ್ ಒಂದು ಅಂದ್ರೆ ಏಳು ಐತೆ. ಹಾಂ, ಎಷ್ಟು? ಏಳು. ಏಳು ಎರಡಲೇ ಏಳು ಇಂಟು ಎರಡು ಅಂದ್ರೆ ಏಳು ಎರಡಲೇ ಹದಿನಾಲ್ಕು ಪ್ಲಸ್ ಮೂರು ಅಂದ್ರೆ ಇಲ್ಲೇನ ಬೆಸ ಸಂಖ್ಯೆಗಳನ್ನ ಕೂಡಿಸ್ಕೋತ ಹೊಂಟಾರ. ಪ್ಲಸ್ ಮೂರು ಅಂದ್ರೆ ಹದಿನೇಳು, ಸರಿ. ನೆಕ್ಸ್ಟ್ ಹದಿನೇಳು ಇಂಟು ಎರಡು, ಹದಿನೇಳು ಎರಡಲೇ ಮೂವತ್ತ ನಾಲ್ಕು ಪ್ಲಸ್ ಐದು, ಪ್ಲಸ್ ಐದು ಅಂದ್ರೆ ಎಷ್ಟಾತ? ಮೂವತ್ತ ಒಂಬತ್ತು ಆತು. ಮೂವತ್ತೊಂಬತ್ತು ಸರಿ. ನೆಕ್ಸ್ಟ್ ಮೂವತ್ತೊಂಬತ್ತು ಇಂಟು ಎರಡು, ಮೂವತ್ತೊಂಬತ್ತು ಇಂಟು ಎರಡು ಅಂದ್ರೆ ಎಪ್ಪತ್ತ ಎಂಟು ಆಗತ್ತೆ. ಎಪ್ಪತ್ತೆಂಟು ಪ್ಲಸ್ ಏಳು ಬರ್ಬೇಕು. ಎಪ್ಪತ್ತೆಂಟು ಪ್ಲಸ್ ಏಳು ಬರ್ಬೇಕಂದ್ರೆ ಎಂಬತ್ತ ಐದು ಬರ್ಬೇಕಾಗಿತ್ತು. ಬಟ್ ಏನು ಕೊಟ್ಟಾರ ಅವರು? ಎಂಬತ್ತ ಎಂಟು ಕೊಟ್ಟಾರ. ಹಾಗಾಗಿ ಎಂಬತ್ತೆಂಟು ಅನ್ನೋದು ತಪ್ಪಾಗೈತೆ. ಅಂದ್ರೆ ಇದು ಎಂಬತ್ತೈದನ್ನ ಇಂಟು ಮಾಡಿ ಇಂಟು ಇಂಟು ಟೂ ಮಾಡಿ ಪ್ಲಸ್ ಒಂಬತ್ತು ಮಾಡಿದ್ರೆ one ninety one seventy nine ಬರ್ಬೇಕು. ನಾ ಹಂಗೆ ಮಾಡಿ ನೋಡ್ರಿ, ಎಂಬತ್ತ ಐದು ಇಂಟು ಎರಡು, ಎಂಬತ್ತೈ ಎಂಬತ್ತೈದು ಇಂಟು ಎರಡು ಅಂದ್ರೆ ಒಂದುನೂರ ಎಪ್ಪತ್ತು, ಒಂದುನೂರ ಎಪ್ಪತ್ತು ಪ್ಲಸ್ ಒಂಬತ್ತು, ಒಂದುನೂರ ಎಪ್ಪತ್ತು ಪ್ಲಸ್ ಒಂಬತ್ತು ಅಂದ್ರೆ ಒಂದುನೂರ ಎಪ್ಪತ್ತೊಂಬತ್ತು. ಇದು ಕೂಡ ಸರಿ ಐತಿ. ಹಾಗಾಗಿ ತಪ್ಪದದ್ದು ಹೇಳಿ ಇದು ಯಾವುದಂದ್ರೆ ಇದು ತಪ್ಪಾಗೈತಿ. ನೆಕ್ಸ್ಟ್ ಒಂಬತ್ತು ಇದ್ದಿದ್ದು ಹನ್ನೆರಡು ಆಗೈತೆ, ಹನ್ನೆರಡು ಇದ್ದಿದ್ದು ಇಪ್ಪತ್ತೊಂದು ಆಗೈತೆ, ಇಪ್ಪತ್ತೊಂದು ಇದ್ದಿದ್ದು ಮೂವತ್ತ ಮೂರು ಆಗೈತೆ, ಮೂವತ್ತೊಂದು ಇದ್ದಿದ್ದು ಐವತ್ತ್ಮೂರು, ಐವತ್ತ್ಮೂರು ಇದ್ದಿದ್ದು ಎಂಬತ್ತೇಳು, ಎಂಬತ್ತೇಳು ಇದ್ದಿದ್ದು ಒಂದುನೂರ ನಲ್ವತ್ತ ಒಂದು. ಇದ್ರೊಳಗೆ ಹೆಂಗೆ ತಂಗಿಡು ಕಂಡುಹಿಡಿದು ಮೂರರ ಮಧ್ಯೆ ಅದ ನೋಡಿ ಎಲ್ಲ ನೀವು. ಮೂರ ಮೂರು ಮೂರಲೇ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು, ಮೂರು ಏಳು ಇಪ್ಪತ್ತೊಂದು, ಮೂರು ಹನ್ನೊಂದಲೇ ಮೂವ ಮೂವತ್ತ್ಮೂರು, ಮೂರು ಎರಡಲೇ ಆರು, ಮೂರು ಒಂಬತ್ತಲೇ ಅಂದ್ರೆ ಮೂರು ಹತ್ತೊಂಬತ್ತಲೇ. ಇಲ್ಲಿ ಮೂರು ಎ ಮೂರು ನಾಲ್ಕಲೇ ಹನ್ನೆರಡು, ಮತ್ತೆರಡು ಉಳಿತು ಮೂರು ಏಳೆ ನಲ್ವತ್ತ ಏಳು ಆಕ ನಲ್ವತ್ತೇಳು ಇಂದ ಐವತ್ತ್ಮೂರು ಅನ್ನೋದು ಮೂರರ ಮಗ್ಯಾಗಿಲ್ಲ. ಹಾಗಾಗಿ ಮೂ ಐವತ್ತ್ಮೂರು ಅನ್ನೋದು ತಪ್ಪಾಕೈತೆ. ನೆಕ್ಸ್ಟ್ ಎರಡು ಇದ್ದಿದ್ದು ಹತ್ತಾಗೈತೆ, ಹತ್ತು ಇದ್ದಿದ್ದು ನಲ್ವತ್ತಾಗೈತೆ, ನಲ್ವತ್ತಿದ್ದದ ಒಂದುನೂರ ಇಪ್ಪತ್ತಾಗೈತೆ, ಒಂದುನೂರ ಇಪ್ಪತ್ತಿದ್ದ ಎರಡು ನೂರ ನಲ್ವತ್ತಾಗೈತಿ, ಎರಡು ನೂರ ನಲ್ವತ್ತಿದ್ದದ ನಾಲ್ಕುನೂರ ಎಂಬತ್ತಾಗೈತೆ. ಇದು ಹೆಂಗೈತೆ ಅಂದ್ರೆ ಎರಡು ಎರಡು ಐದ್ಲೆ ಎರಡು ಐದ್ಲೆ ಹತ್ತು, ಹತ್ತು ನಾಲ್ಕಲೆ ನಲ್ವತ್ತು, ನಲ್ವತ್ತು ಮೂರಲೆ ಒಂದುನೂರ ಇಪ್ಪತ್ತು, ಒಂದುನೂರ ಇಪ್ಪತ್ತೆರಡಲೆ ಒಂದುನೂರ ಎರಡು ನೂರ ನಲ್ವತ್ತು, ಎರಡು ನೂರ ನಲ್ವತ್ತು ಒಂದಲೇ ಆಗ್ಬೇಕಾಯ್ತದ. ಬಟ್ ಏನಾಗೈತೆ ಇದು ಎರಡಲೇ ಆಗೈತೆ. ಹಾಗಾಗಿ ನಾಲ್ಕುನೂರ ಎಂಬತ್ತು ಅನ್ನೋದು ತಪ್ಪಾಗೈತೆ.
ನೆಕ್ಸ್ಟ್ ಏನಂದ್ರೆ ಕೆಳಗೆ ಕೊಟ್ಟಿರುವ ಪ್ರತಿಯೊಂದು ಅಕ್ಷರ ಶ್ರೇಣಿಯು ನಾಲ್ಕು ಪರ್ಯಾಯಗಳನ್ನು ಕೊಟ್ಟಿದೆ, ಸರಿಯಾದದ್ದನ್ನು ಆರಿಸಿ ಶ್ರೇಣಿಯನ್ನು ಪೂರ್ಣಗೊಳಿಸಿಕೊಳ್ಳ. ಅಂದ್ರೆ ಇಲ್ಲಿ ಇಲ್ಲಿ ಗ್ಯಾಪ್ ಕೊಟ್ಟಾರಲ್ಲ, ಗ್ಯಾಪ್ ಕೊಟ್ಟಲ್ಲಿ ಯಾವ ಅಕ್ಷರ ಬರ್ತೈತೆ ಅನ್ನೋದನ್ನು ನಾವು ಕಂಡು ಹಿಡಿಬೇಕು. ಗ್ಯಾಪ್ ಕೊಟ್ಟಲ್ಲಿ ಯಾವ ಅಕ್ಷರ ಬರ್ತೈತೆ ಅನ್ನೋದನ್ನ ಕಂಡು ಹಿಡಿಬೇಕು. ಇಲ್ಲಿ ಹಿಂಗೆ ಕೊಟ್ಟಾಗ ಏನು ಮಾಡ್ಬೇಕಂದ್ರೆ ಫಸ್ಟ್ ಎಷ್ಟು ಅಕ್ಷರದಾವ ತೆನಸ್ಬೇಕು. ಫಸ್ಟ್ ಎಷ್ಟು ಅಕ್ಷರದಾವ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಹದಿನೈದು ಹದಿನೈದು ಅಂದ್ರೆ ಐದು ಮಾಡ್ಬೋದು ಅಥವಾ ಮೂರು ಮೂರು ಮಾಡ್ಬೋದು. ಮೂರು ಮೂರ್ದ ಐದು ಗುಂಪನ್ನು ಮಾಡ್ಬೋದು. ಮೂರು ಮೂರು ಅಂದ್ರೆ ಇಲ್ಲಿ ಇಲ್ಲಿ ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು. ಓಕೆ, ಇಲ್ಲಿ A A B A A B B B A B B A A A B A A B B B A A A B ಅಂದ್ರೆ ಎಲ್ಲ ಕಡೆ ಏನು ಬರ್ತೈತೆ ಅಂದ್ರೆ ಇಲ್ಲೂ ಎ ಐತೆ, ಇಲ್ಲೂ ಎ ಐತೆ, ಇಲ್ಲೂ ಎ ಐತಿ, ಇಲ್ಲೂ ಎ ಐತೆ ಅಂದ್ರೆ ಅಟ್ಟು ಕಡೆ ಏನಾಯ್ತು ಅಂದ್ರೆ ಆಪ್ಷನ್ ನಂಬರ್ ಒಂದು ಸರಿಯಾದ ಉತ್ತರ ಆಕೈತಿ. ನೆಕ್ಸ್ಟ್ ಇಲ್ಲಿ ಏನಾಗೈತಿ, ಒಟ್ಟು ಟೋಟಲ್ ಇಲ್ಲಿ ಎಷ್ಟು ಅಕ್ಷರದಾವು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಹದಿನಾರು ಅಂದ್ರೆ ಇಲ್ಲಿ ನಾಲ್ಕು ನಾಲ್ಕು ಗುಂಪಕ್ಕ. ಇಲ್ಲಿ ಒಂದು, ಒಂದು, ಎರಡು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು. ಓಕೆ, ಇಲ್ಲಿ I J K L I J K L ಅನ್ನೋದು ಒಂದು ನಂಬರ್ ಕಂಪ್ಲೀಟ್ ಇದ್ದಿದ್ದನ್ನ ಒಂದು ಗುಂಪು ಸಿಕ್ ನಮಗೆ. ಇಲ್ಲಿ ಐದ ಬಳಿಕ ಏನು ಬರಬೇಕು? ಜೆನ ಬರಬೇಕು. I J K L ಇದ್ರದ ಉಲ್ಟಾ ಹೇಳೋಣ. L K L K J I L K J I I J K L L K J I ಅಂದ್ರೆ ಇಲ್ಲಿ ಏನು ಬರ್ಬೇಕಂದ್ರೆ J K J K K K I J K K I J K K I ಅಂದ್ರೆ ಆಪ್ಷನ್ ನಂಬರ್ ಸೆಕೆಂಡ್ ಸರಿಯಾದ ಉತ್ತರ ಆಕತೆ. ನೆಕ್ಸ್ಟ್ ಏನೈತಿ, ಇಲ್ಲಿ ಎಷ್ಟು ಅಕ್ಷರದಾವು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಹನ್ನೆರಡು ಅಂದ್ರೆ ಇಲ್ಲಿ ಮೂರು ಮೂರು ಆಗ್ಬೋದು, ನಾಲ್ಕು ನಾಲ್ಕು ಆಗ್ಬೋದು. ನಾಲ್ಕು ನಾಲ್ಕರದು ಮೂರು ಗುಂಪು ಆಕಾವ. ಒಂದು, ಎರಡು, ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಒಂದು, ನಾಲ್ಕು, ನಾಲ್ಕು, ನಾಲ್ಕು. ಓಕೆ, ಇಲ್ಲೇನಾಗತಿ? P T X P P T X P P T X P P T P T X P ಅಂದ್ರೆ ಪಿ ಇಲ್ಲಿ ಏನೈತಿ? T P T P X P P ಅಂದ್ರೆ P T P X double P P T ಐತೆ T P X double P ಅಂದ್ರೆ ಸರಿಯಾದ ಉತ್ತರ ಎರಡು ಆಕತಿ.
ನೆಕ್ಸ್ಟ್ ಏನಂದ್ರೆ ಈ ಕೆಳಗಿನ ವೆನ್ ಚಿತ್ರಗಳ ಪ್ರಶ್ನೆಯಲ್ಲಿರುವ ಮೂರು ವಸ್ತುಗಳಿಗಿರುವ ಸಂಬಂಧವನ್ನು ಸೂಚಿಸುತ್ತದೆ. ಈ ಸಂಬಂಧವನ್ನು ಸೂಚಿಸುವ ಸರಿಯಾದ ಚಿತ್ರವನ್ನು ಗುರುತಿಸ್ರಿ ಅಂದಾರ. ಗುರುತಿಸಿದ ಪ್ರಶ್ನೆ ಇಲ್ಲೈತಿ, ಪ್ರಶ್ನೆ ಇಲ್ಲೈತಿ, ಅದಕ್ಕೆ ಸರಿಯಾದ ಉತ್ತರಗಳನ್ನ ಇಲ್ಲಿ ಕೊಟ್ಟಾರ. ಇದ್ರೊಳಗಿನ ಆಯ್ಕೆಗಳನ್ನ ಇಲ್ಲಿ ಆಯ್ಕೆ ಮಾಡ್ಬೇಕು ನಾವು. ಒಂದನೇದೇನೈತೆ ಅಂದ್ರೆ ಕಪ್ಪೆಗಳು, ಸರೀಸೃಪಗಳು, ಹಾವುಗಳು. ಕಪ್ಪೆಗಳು, ಸರೀಸೃಪಗಳು, ಹಾವುಗಳು, ಫ್ರಾಗ್ಸ್, ರೆಪ್ಟೈಲ್ಸ್, ಸ್ನೇಕ್ಸ್. ಸರೀಸೃಪ ಅಂದ್ರ ಈ ಸರೀಸೃಪಗಳೊಳಗನ ಹಾವು ಬರ್ತಾವ, ಸರೀಸೃಪ ಒಳಗ ಹಾವು ಬರ್ತಾವು. ಕಪ್ಪೆ ಅನ್ನೋದು ಬೇರೆ ಬರ್ತೈತಿ, ಕಪ್ಪೆ ಅನ್ನೋದು ಉಭಯವಾಸಿ ಆಕತಿ. ಹಂಗಾದ್ರೆ ಸರಿ ಉತ್ತರ ಇದಕ್ಕೆ ಏನಾಕತಿ? ಡಿ ಆಕತಿ, ಈ ಸಾರಿ ಎಫ್ ಆಕತಿ. ಇದಕ್ಕೆ ಉತ್ತರ ಯಾವ್ದ? ಇಲ್ಲ ಆಪ್ಷನ್ ನಂಬರ್ ಫೋರ್. ನೆಕ್ಸ್ಟ್ ಮಹಿಳೆಯರು, ತಾಯಿಯರು, ನರ್ಸ್ಗಳು. ಮಹಿಳೆಯರು ಅಂದ್ರ ಮಹಿಳೆಯರಂದ್ರ ಎಲ್ಲರೂ ಬರ್ತಾರೆ, ಮಹಿಳೆಯರಂದ್ರು ಎಲ್ಲರೂ ಬರ್ತಾರೆ. ನೆಕ್ಸ್ಟ್ ತಾಯಿಗಳು, ಮಹಿಳೆಯರೆಲ್ಲರೂ ತಾಯಿಗಿರ್ತಾರ, ಸರಿ, ತಾಯಿಗಳು ಆಗಿರ್ತಾರೆ. ಮಹಿಳೆಯರ್ ಮಹಿಳೆಯರು, ತಾಯಿಯರು, ನರ್ಸ್ಗಳು. ಇವರು ನರ್ಸ್ಗಳು ತಾಯಿಗಳು ಆಗ್ಬೋದು ಮತ್ತು ಮಹಿಳೆಯರು ನರ್ಸ್ಗಳಾಗಿರ್ಬೋದು. ಎಲ್ಲ ಮಹಿಳೆಯರು ನರ್ಸ್ ಆಕ್ಕಾರತ್ತ ಹೇಳಕ್ಕೆ ಬರೋದಿಲ್ಲ, ಎಲ್ಲ ಮಹಿಳೆಯರು ನರ್ಸ್ ಆಕ್ಕಾರತ್ತ ಹೇಳಕ್ಕೆ ಬರೋದಿಲ್ಲ. ಎಲ್ಲ ಮಹಿಳೆಯರು ತಾಯಿ ಆಕ್ಕಾರ, ಎಲ್ಲ ಎಲ್ಲ ಮಹಿಳೆಯರು ತಾಯಿಗಳಾಕ್ಕಾರ. ಹಾಂ, ಹಂಗಾರೆ ನರ್ಸ್ಗಳು ಕೆಲವೊಂದಿಷ್ಟು ಮಂದಿ ನರ್ಸ್ಗಳಾಗಿರ್ಬೋದು, ಕೆಲವೊಂದಿಷ್ಟು ಮಂದಿ ಬೇರೆ ಬೇರೆ ಹುದ್ದೆ ಒಳಗೆ ಇರ್ಬೋದು. ಹಂಗಾದ್ರೆ ಈ ಈ ಚಿತ್ರ ಬರುವಂಥದ್ದು ಇದ್ರೊಳಗೆ ಯಾವುದೈತಿ? ಇಲ್ಲೈತಿ ನೋಡಿ. ಇದಕ್ಕೆ ಸರಿ ಉತ್ತರ ಸಿ, ಇಲ್ಲೈತಿ ಸಿ, ಆಪ್ಷನ್ ನಂಬರ್ ಟೂ ಐತಿ ಇಲ್ಲಿ, ಆಪ್ಷನ್ ನಂಬರ್ ಟೂ. ನೆಕ್ಸ್ಟ್ ವೈದ್ಯರು, ಮಾನವರು, ಇಂಜಿನಿಯರ್ಗಳು. ಮಾನವರಂದ್ರೆ ಎಲ್ಲರೂ ಬರ್ತಾರೆ, ಮಾನವರು ಇವರು. ಹಾಂ, ಮಾನವರ ಇದ್ರೊಳಗೆ ವೈದ್ಯರು ಒಂದಿಷ್ಟು ಜನ ಇರ್ತಾರೆ, ಒಂದಿಷ್ಟು ಜನ ಇಂಜಿನಿಯರ್ಗಳು ಇರ್ತಾರೆ, ಒಂದಿಷ್ಟು ಜನ ಇಂಜಿನಿಯರ್ಗಳು ಇರ್ತಾರೆ. ಹಂಗಂದ್ರೆ ಈ ಚಿತ್ರ ಬರುವಂಥದ್ದು ಯಾವುದು ಅಂದ್ರೆ ಇಲ್ಲೈತಿ ಎ. ಸರಿ ಉತ್ತರ ಇಲ್ಲಿ ಆಪ್ಷನ್ ನಂಬರ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಏನೈತೆ ಅಂದ್ರೆ ಈ ಕೆಳಗಿನ ಪ್ರಶ್ನೆಗಳಲ್ಲಿ ಪ್ರತಿಯೊಂದರಲ್ಲಿ ಸ ಅಥವಾ ಸಂಖ್ಯೆಗಳು ಅಥವಾ ಜೋಡಿಗಳ ಸಂಖ್ಯೆ, ಜೋಡಿಗಳ ಸಂಖ್ಯೆ ಅಥವಾ ಸಂಖ್ಯೆ ಇರ್ಬೋದು ಅಥವಾ ಅಕ್ಷರಗಳ ಗುಂಪು ಇರ್ಬೋದು. ನಾಲ್ಕು ಗುಂಪುಗಳನ್ನು ಕೊಟ್ಟಿದೆ. ಅವುಗಳಲ್ಲಿ ಮೂರು ಒಂದು ರೀತಿ ಸಂಬಂಧವನ್ನು ಹೊಂದಿದ್ದರೆ ಒಂದು ಮಾತ್ರ ಭಿನ್ನವಾಗಿರ್ತದೆ. ಅಂದ್ರೆ ಆಡ್ ಒನ್ ತೆಗಿಬೇಕಂದ್ರೆ ಗುಂಪಿಗೆ ಸೇರದ ಪದವನ್ನು ತೆಗಿಬೇಕು. ಅದನ್ನು ಹೆಂಗೆ ಕಂಡುಹಿಡ್ಬೇಕಂದ್ರೆ ಇಲ್ಲಿ ಒಂದು ನಾಲ್ಕು ಎರಡು ಐತಿ. ಒಂದು ನಾಲ್ಕು ಎರಡು ಏನಾರ ಲಸ ಏನಾರ ಸಂಬಂಧ ಐತೆ ಅನ್ನೋದು ನೋಡ್ಕೋಬೇಕು. ಅಂದ್ರೆ ಒಂದು ಪ್ಲಸ್ ನಾಲ್ಕು ಪ್ಲಸ್ ಎರಡು ಅಂದ್ರೆ ಒಂದು ನಾಲ್ಕು ಐದು ಐದು ಎರಡು ಏಳು ಆಕತಿ. ಸರಿ. ನೆಕ್ಸ್ಟ್ ಇಲ್ಲಿ ಎರಡು ಎರಡು ಮೂರು ಐತೆ. ಎರಡು ಪ್ಲಸ್ ಎರಡು ಪ್ಲಸ್ ಮೂರು ಎರಡು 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 ನಾಲ್ಕು ನಾಲ್ಕು ಮೂರ ಏಳು, ಇದು ಸರಿ ಐತಿ. ಅಂದರೆ ಸರಿ ಅಂದ್ರೆ ಸಮ್ ಬರತೈತಿ. ನೆಕ್ಸ್ಟ್ ಇಲ್ಲಿ ಮೂರ ನಾಲ್ಕು ಮೂರ ಎರಡು ಐದ ಐದ ನಾಲ್ಕು ಒಂಬತ್ತು ಆಕೈತಿ. ಇಲ್ಲಿ ನೋಡ್ರಿ ನಾಲ್ಕು ಒಂದು ಐದ ಐದ ಎರಡು ಏಳು ಆಕತಿ. ಇದು ಏಳು ಹತ್ತು, ಇದು ಏಳು ಹತ್ತು, ಇದು ಏಳು ಹತ್ತು, ಇದು ಮಾತ್ರ ಒಂಬತ್ತು ಆಕತಿ. ಅಂದ್ರೆ ಈ ತಪ್ಪಾದದ್ದು ಇದಾವ.
ನೆಕ್ಸ್ಟ್ ಐವತ್ನಾಲ್ಕು ಐತಿ, ಎಪ್ಪತ್ತೆರಡು ಐತಿ, ತೊಂಬತ್ತೈತಿ, ತೊಂಬತ್ತೆಂಟು ಐತಿ. ಅಂದ್ರೆ ಇದು ಹೆಂಗೆ ಐತಂದ್ರೆ ಎಂಟು ಹದಿನೆಂಟು ಮೂರ್ಲೆ ಹದಿನೆಂಟು ಮೂರ್ಲೆ ಐವತ್ನಾಲ್ಕು, ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು, ಹದಿನೆಂಟು ಐದಲೇ ತೊಂಬತ್ತು. ನೆಕ್ಸ್ಟ್ ಹದಿನೆಂಟು ಆರ್ಲೆ ಬರ್ಬೇಕಾಗಿತ್ತು, ಹದಿನೆಂಟು ಆರ್ಲೆ ಬರಬೇಕಾಗಿತ್ತು. ಹದಿನೆಂಟು ಆರ್ಲೆ ಎಷ್ಟಾಗಿತ್ತು? ನೂರ ಎಂಟು ಆಗಿತ್ತು. ಬಟ್ ಇಲ್ಲಿ ಏಟ್ ಕೊಟ್ಟಾರು? ತೊಂಬತ್ತೆಂಟು ಕೊಟ್ಟಾರು. ಹಾಗಾಗಿ ತಪ್ಪಾದ ತಪ್ಪಾದದ್ದು ಅದ. ನೆಕ್ಸ್ಟ್ ಇಲ್ಲಿ ಒಂದು ಐತಿ, ಇಲ್ಲಿ ಜೀರೋ ಐತಿ, ಇಲ್ಲಿ ಐದು ಐತಿ, ಹದಿನಾರು ಐತಿ, ಹತ್ತು ಐತಿ, ನೂರು ಐತಿ, ಹದಿಮೂರು ಐತಿ, ಒಂದೂರ ನಲ್ವತ್ತ ನಾಲ್ಕು ಐತಿ. ಇಲ್ಲಿ ಒಂದು ಇದ ಜೀರೋ ಐತ್ಲ, ಇದು ಜೀರೋದ್ರ ಸ್ಕ್ವೇರ್, ಜೀರೋದ್ರ ಸ್ಕ್ವೇರ ಜೀರೋ ಜೀರೋ, ಹಂಗಂದ್ರೆ ಜೀರೋ ಇಂಟು ಜೀರೋ ಅಂದಂಗೆ, ಜೀರೋ ಇಂಟು ಜೀರೋ ಅಂದ್ರೆ ಜೀರೋ ಸ್ಕ್ವೇರ್. ನೆಕ್ಸ್ಟ್ ಇಲ್ಲಿ ಐದು ಐತೆ, ಅದ್ರ ಹಿಂದಿನ ಹಿಂದಿನ ನಂಬರ್ ಯಾವುದು? ನಾಲ್ಕು. ನಾಲ್ಕರ ಸ್ಕ್ವೇರ್ ನಾಲ್ಕು ನಾಲ್ಕಲೆ ಹದಿನಾರು ಐತೆ, ಹದಿನಾರು ಕೊಟ್ಟಾರ. ನೆಕ್ಸ್ಟ್ ಇಲ್ಲಿ ಹತ್ತು ಐತೆ, ಇಲ್ಲಿ ಹತ್ತು ಐತೆ, ಹತ್ತರ ಹಿಂದಿನ ನಂಬರ ಒಂಬತ್ತ ಎಂಬತ್ತೊಂದು ಬರ್ಬೇಕು, ಒಂಬತ್ತರ ಸ್ಕ್ವೇರ ಎಂಬತ್ತೊಂದು ಬರ್ಬೇಕಾಗಿತ್ತು, ಬಟ್ ನೂರು ಕೊಟ್ಟಾರು, ತಪ್ಪಾದ ಇದಿದ. ನೆಕ್ಸ್ಟ್ ಹದಿಮೂರು, ಹದಿಮೂರು ಐತಿ, ಹದಿಮೂರು ಹಿಂದಿನ ನಂಬರ ಹನ್ನೆರಡು ಐತಿ, ಹನ್ನೆರಡರ ಸ್ಕ್ವೇರ್ ಅಟ ಒಂದೂರ ನಲ್ವತ್ನಾಲ್ಕು, ಇದು ಸರಿ ಐತಿ. ಹಂಗಾಗಿ ತಪ್ಪಾದದ್ದು ಯಾವ್ದೈತಿ ಅಂದ್ರೆ ಆಪ್ಷನ್ ನಂಬರ್ ತ್ರೀ. ನೆಕ್ಸ್ಟ್ ಇಲ್ಲಿ ಮೂರು ಐತಿ, ಇಲ್ಲಿ ಐದು ಐತಿ, ಇಲ್ಲಿ ಏಳು ಐತಿ, ಇಲ್ಲಿ ಒಂಬತ್ತು ಐತಿ, ಇಲ್ಲಿ ಹನ್ನೊಂದು ಐತಿ, ಹದಿಮೂರು ಐತಿ, ಹದಿನೇಳು ಐತಿ, ಹತ್ತೊಂಬತ್ತು ಐತಿ. ಇವನ್ನೆಲ್ಲ ನೋಡಿದಾಗ ಇದೊಂದ ಪ್ರೈಮ್ ನಂಬರ್ ಅಲ್ಲ ಅನಿಸ್ತೈತಿ. ಇಲ್ಲೆಲ್ಲ ಕನ್ಸಿಕ್ಯೂಟಿವ್ ಪ್ರೈಮ್ ನಂಬರ್ಸ್ ತಾವ. ಮೂರಾದ ಬಳಿಕ ಐದು ಬರ್ತೈತಿ, ಐದು ಆದ ಬಳಿಕ ಏಳು ಬರ್ತೈತಿ, ಏಳು ಆದ ಬಳಿಕ ಹನ್ನೊಂದು ಬರ್ಬೇಕು. ಇಲ್ಲಿ ಒಂಬತ್ತು ಕೊಟ್ಟಾರ, ಹಾಗಾಗಿ ಆಡ್ ಒನ್ ಇದು ಆಕತಿ. ಅಂದ್ರೆ ತಪ್ಪಾದದ್ದು ಯಾವ್ದಂದ್ರೆ ಆಪ್ಷನ್ ನಂಬರ್ ಟೂ ಆಕತಿ. ಉಳಿದೆಲ್ಲವು ಏನದಾವು? ಪ್ರೈಮ್ ನಂಬರ್ಸ್ ತಾವ. ಇಲ್ಲಿಯೂ ಏನೈತಿ ಅಂದ್ರೆ ಮೂರು ಐತಿ, ಏಳು ಐತಿ, ಏಳು ಐತಿ, ಆರು ಐತಿ, ಏಳು ಐತಿ, ನಲ್ವತ್ತೆರಡು ಐತಿ, ಒಂಬತ್ತು ಐತಿ, ಎಪ್ಪತ್ತೆರಡು ಐತಿ, ಹನ್ನೆರಡು ಐತಿ, ನೆಕ್ಸ್ಟ್ ಏಟೈತಿ? ಒಂದೂರ ಮೂವತ್ತೆರಡು ಐತಿ. ಇಲ್ಲಿ ಮೂರು ಎರಡ್ಲೆ ಆರು, ಮೂರು ಎರಡ್ಲೆ ಆರು ಪ್ಲಸ್ ಒಂದು ಸೇರಿಸಿ ಏಳು ಮಾಡ್ಯಾರ. ಓಕೆ, ಇಲ್ಲಿ ನೆಕ್ಸ್ಟ್ ಏಳು, ಏಳರ ಹಿಂದಿನ ನಂಬರ್ ಯಾವುದು? ಆರು, ಏಳು ಆರ್ಲೆ ನಲ್ವತ್ತೆರಡು, ಇಷ್ಟ ಮಾಡ್ಯಾರ ಇಲ್ಲಿ. ಇಲ್ಲಿ ಪ್ಲಸ್ ಮಾಡಲಿಲ್ಲ. ಇಲ್ಲಿ ಒಂಬತ್ತರ ಹಿಂದಿನ ನಂಬರ್ ಯಾವುದು? ಎಂಟು, ಒಂಬತ್ತು ಎಂಟ್ಲೆ ಎಪ್ಪತ್ತೆರಡು ಅಷ್ಟೈತೆ. ಇಲ್ಲಿ ಹನ್ನೆ ಹನ್ನೆರಡು ಹಿಂದಿನ ನಂಬರ್ ಎಡ ಹನ್ನೆರಡು ಹನ್ನೊಂದ್ಲೆ ಹನ್ನೆರಡು ಹನ್ನೊಂದ್ಲೆ ಒಂದೂರ ಮೂವತ್ತೆರಡು, ಇದು ಅಷ್ಟೈತೆ. ಹಂಗಾರೆ ತಪ್ಪಾದದ್ದು ಯಾವುದಂದ್ರೆ ಒಂದೂರ ಸಾರಿ ಮೂರು ಮತ್ತು ಏಳು ಅನ್ನೋದು ತಪ್ಪೈತೆ. ಮೂರು ಇಲ್ಲಿ ಮೂರು ಆರು ಬರ್ದಿದ್ರೆ ಸರಿ, ಇದು ಸರಡ ಸರಿ ಆಕಿತ್ತ. ಏಳು ಬರ್ದಲ್ಲ, ಹಾಗಾಗಿ ಇದು ತಪ್ಪೈತೆ.
ನೆಕ್ಸ್ಟ್ ಏನೈತೆ ಅಂದ್ರೆ ಇಲ್ಲಿ ಎ ಇದೆ, ಇಲ್ಲಿ ಜಡ್ ಐತೆ. ಎದ ಅಪೋಸಿಟ್ ವರ್ಡ್ ಜಡ್. ಹಾಂ, ಇಲ್ಲಿ ಪಿದ ಅಪೋಸಿಟ ಕೆ ಐತೆ, ಅಂದ್ರೆ ಇಲ್ಲೂ ಹಂಗೆ ಇರ್ಬೇಕು. ಎನ್ನದ ಅಪೋಸಿಟ ಎಮ್ ಐತೆ, ಜೆದ ಕ್ಯೂ ಐತೆ. ಓಕೆ, ಉಲ್ಟಾ ಬರ್ದಾಗ ಸಿದ ಎಕ್ಸ್ ಐತೆ, ವಿದ ಇ ಐತೆ, ಆರ್ದ I ಐತೆ, ಆರ್ ಇದ್ದದ ಐ ಐತೆ. ಓಕೆ, ಡಬ್ಲ್ಯೂ ಇದ್ದಿದ್ದ ಎಫ್ ಇಲ್ಲ, ಡಬ್ಲ್ಯೂ ಇದ್ದದಕ್ಕೆ ಏನೈತಿ? ಡಿ ಐತಿ. ಇಲ್ಲಿ ಅಪೋಸಿಟ್ ವರ್ಡ್ ಯಾವ್ದು ಇರಬೇಕು? ಡಿ ಇರಬೇಕಾಗಿತ್ತು, ಹಾಗಾಗಿ ತಪ್ಪಾದದ ಇದ correct. Next C A C F J, A C F J. ಇಲ್ಲಿ ಬಿ ಗ್ಯಾಪ್ ಐತೆ, ಅಂದ್ರೆ ಒಂದು ಅಕ್ಷರ ಗ್ಯಾಪ್ ಐತೆ. ಇಲ್ಲಿ ಡಿ ಇ ಎರಡು ಅಕ್ಷರ ಗ್ಯಾಪ್ ಐತೆ, ಎರಡು ಅಕ್ಷರ ಗ್ಯಾಪ್ ಐತಿ. ಎಫ್ ಆದ್ರೆ ಜಿ ಎಚ್ ಐ ಮೂರು ಅಕ್ಷರ ಗ್ಯಾಪ್ ಐತಿ. ಇಲ್ಲಿ ಎಷ್ಟೈತಿ? ಮೂರು ಅಕ್ಷರ ಗ್ಯಾಪ್ ಐತೆ. ಇಲ್ಲೂ ಹಂಗೈತೆ, ಇಲ್ಲಿ ಒಂದು ಅಕ್ಷರ ಇ ಇಲ್ಲ ಎಫ್ ಐತೆ, ಜಿ ಇಲ್ಲ ಎಚ್ ಇಲ್ಲ ಅಂದ್ರೆ ಇಲ್ಲೂ ಎರಡು ಅಕ್ಷರ ಇಲ್ಲ. ನೆಕ್ಸ್ಟ್ ಇಲ್ಲಿ ಇಲ್ಲೂ ಕೂಡ ಮೂರು ಅಕ್ಷರ ಇಲ್ಲ. ಆ ಇದ್ರ ಬಳಿಕ ಜೆ ಕೆ ಎಲ್ ಅಂದ್ರಕ ಎಮ್ ಐತೆ. ಓಕೆ, ನೆಕ್ಸ್ಟ್ ಇಲ್ಲಿ ಎನ್, ಎನ್ ಐತೆ ಎಮ್ ಇಲ್ಲ ಪಿ ಐತೆ, ಪಿ ಐತೆ. ನೆಕ್ಸ್ಟ್ ಪಿ ಆದ ಬಳಿಕ ಕ್ಯೂ ಇಲ್ಲ ಆರ್ ಇರ್ತೈತೆ. ಇಲ್ಲಿ ಇಲ್ಲಿ ಎರಡು ಅಕ್ಷರ ಗ್ಯಾಪ್ ಇಲ್ಲ, ಇಲ್ಲಿ ಒಂದೇ ಅಕ್ಷರ ಗ್ಯಾಪ್ ಐತಿ, ಇಲ್ಲೂ ಒಂದೇ ಗ್ಯಾಪ್ ಐತಿ. ಇಲ್ಲಿ ಬಟ್ ಎಲ್ಲ ಕಡೆ ಏನು ಎರಡು ಗ್ಯಾಪ್ ಅದಾವ, ಹಂಗಾಗಿ ಇದು ಆಡ್ ಇದು ತಪ್ಪಾದದ ಆಕತಿ. ನೆಕ್ಸ್ಟ್ ಇದು ಆಪ್ಷನ್ ನಂಬರ್ ತ್ರೀ ಸರಿ ಆಗತಿ. ಇಲ್ಲಿ ನೋಡ್ರಿ, ಇದು ನೋಡ್ರಿ, ಪಿ ಇದ್ದ ಬಳಿಕ ಕ್ಯೂ ಇಲ್ಲ ಒಂದು ಅಕ್ಷರ ಆರ್ ಐತೆ, ಎಸ್ ಇಲ್ಲ ಟಿ ಇಲ್ಲ ಅಂದ್ರೆ ಎರಡು ಅಕ್ಷರ ಟಿ ಯು ಯು ಐತೆ. ಇಲ್ಲಿ ಮೂರು ಅಕ್ಷರ ಗ್ಯಾಪ್ ಐತಿ, U V V W X ಅಂದ್ರೆ ಮೂರು ಅಕ್ಷರ ಗ್ಯಾಪ್ ಐತಿ. ಇಲ್ಲೂ ಸರಿ ಐತಿ, ಇಲ್ಲೂ ಸರಿ ಐತಿ, ಇಲ್ಲೂ ಸರಿ ಐತಿ, ಇಲ್ಲೇ ತಪ್ಪೈತಿ ಅಂದ್ರೆ ಆಪ್ಷನ್ ನಂಬರ್ ತ್ರೀ ಇದು ಸರಿ ಉತ್ತರ. ನೆಕ್ಸ್ಟ್ ಏನೈತೆ ಅಂದ್ರೆ ಕೊಟ್ಟಿರುವ ಪರ್ಯಾಯಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಕೆಳಗಿನ ಸಾಮ್ಯತೆಯನ್ನು ಪೂರ್ಣಗೊಳಿಸಿ ಅಂದಾರ. ಇದು ಇದನ್ನ ಕೊಟ್ಟದ ಇದಕ್ಕೆ ಸಂಬಂಧ ಐತೆ ಅಂದ್ರೆ ಇದನ್ನ ಕೊಟ್ಟದ ಅದ ಇದ್ರೊಳಗೆ ಕೊಟ್ಟಂತ ಆನ್ಸರ್ಗೆ ಸಂಬಂಧ ಹುಡುಕ್ಬೇಕು ನಾವು. ಇದು ಇದಕ್ಕೆ ಸಂಬಂಧ ಇರ್ತೈತಿ, ಇದರ ಮುಂದಿಂದ ಹುಡುಕ್ಬೇಕು. ಇಲ್ಲಿ ಮೂರು ಬಾಗ್ಲೆ ನಾಲ್ಕು ಐತೆ, ಅದ ಅರವತ್ನಾಲ್ಕು ಬಾಗ್ಲೆ ಅಂದ್ರೆ ಮೂರು ಬಾಗ್ಲೆ ನಾಲ್ಕು ಐತೆ, ಇದು ಅರವತ್ನಾಲ್ಕು ಬಾಗ್ಲೆ ಒಂಬತ್ತೈತೆ. ಅಂದ್ರೆ ಇದ್ರ ಸ್ಕ್ವೇರ್ ಇಲ್ಲಿ ಬಂದೈತಿ, ಇದ್ರ ಸ್ಕ್ವೇರ್ ಇದು ಕ್ಯೂಬ ಇಲ್ಲಿ ಹೋಗೈತೆ, ಇದು ಸ್ಕ್ವೇರ್ ಆಗಬೇಕು ಐತಿ, ಇದ ಕ್ಯೂಬ್ ಐತೆ. ಅಂದ್ರೆ five by six, five by six ಅಂದ್ರೆ ಫೈವ್ದ ಸ್ಕ್ವೇರ್ ಬರ್ಬೇಕು ಕೆಳಗೆ, ಕೆಳಗೆ ಫೈವ್ದ ಸ್ಕ್ವೇರ್ ಟ್ವೆಂಟಿ ಫೈವ್ ಬರಬೇಕು, ಸಿಕ್ಸ್ದ ಕ್ಯೂಬ್ ಹೋಗ್ಬೇಕು ಎರಡು ನೂರ ಹದಿನಾರು, ಎರಡು ನೂರ ಹದಿನಾರು ಬಾಗ್ಲೆ ಟ್ವೆಂಟಿ ಫೈವ್ ಇಲ್ಲಿ ಐತೆ. ಸರಿ ಉತ್ತರ ಎ. ನೆಕ್ಸ್ಟ್ ಹತ್ತು ಇದ್ದಿದ್ದ ಇಪ್ಪತ್ತೈದು ಆಗೈತಿ, ಹದಿನೆಂಟು ಇದ್ದಿದ್ದ ಎಷ್ಟು ಆಕತೈತೆ? ಹತ್ತದ ಇಪ್ಪತ್ತೈದು ಅಂದ್ರೆ ಐದು ಎರಡ್ಲೆ ಹತ್ತು, ಐದು ಎರಡ್ಲೆ ಹತ್ತ, ಐದರ ಸ್ಕ್ವೇರ ಇಪ್ಪತ್ತೈದು. ಇಲ್ಲಿ ಒಂಬತ್ತು ಒಂಬತ್ತು ಎರಡಲೇ ಹದಿನೆಂಟು, ಒಂಬತ್ತು ಎರಡಲೇ ಹದಿನೆಂಟು, ಒಂಬತ್ತರ ಸ್ಕ್ವೇರ ಎಂಬತ್ತ ಒಂದು, ಒಂಬತ್ತರ ಸ್ಕ್ವೇರ ಎಂಬತ್ತೊಂದು ಸರಿ ಉತ್ತರ. ನೆಕ್ಸ್ಟ್ ಐವತ್ತಾರದಿಂದ ಇಪ್ಪತ್ತೊಂಬತ್ತು ಆಗೈತಿ. ಅಂದ್ರೆ ಐವತ್ತಾರು ಬಾಗ್ಲೆ ಎರಡು, ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಎರಡು ಎಂಟ್ಲೆ ಹದಿನಾರು, ಅಂದ್ರೆ ಇಪ್ಪತ್ತೆಂಟು ಪ್ಲಸ್ ಒಂದು, ಇಪ್ಪತ್ತೆಂಟು ಪ್ಲಸ್ ಒಂದು ಅಂದ್ರೆ ಇಪ್ಪತ್ತೊಂಬತ್ತು. ನೆಕ್ಸ್ಟ್ ಮೂವತ್ತೆಂಟು ಬಾಗ್ಲೆ ಎರಡು, ಮೂವತ್ತೆಂಟು ಬಾಗ್ಲೆ ಎರಡು ಅಂದ್ರೆ ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು ಹತ್ತು ಒಂಬತ್ತಲೆ ಅಂದ್ರೆ ಹತ್ತೊಂಬತ್ತು ಪ್ಲಸ್ ಒಂದು ಅಂದ್ರೆ ಇಪ್ಪತ್ತು. ಸರಿಯಾದ ಉತ್ತರ ಯಾವ್ದಾಕತಿ? ಇಪ್ಪತ್ತಾಕತಿ. ನೆಕ್ಸ್ಟ್ ಏನೈತಿ? ಎ ಡಿ ಜೆ ಐತಿ. ಎ ಡಿ ಜೆ ಇದ್ದದು ಎನ್ ಕ್ಯೂ ಟಿ ಆಗೈತಿ. ಹಂಗೆ ಎಚ್ ಜೆ ಎಲ್ ಇದ್ದದ್ದು ಏನಾಕೈತಿ ಅಂದ್ರೆ ಇಲ್ಲಿ ಎ ಅನ್ನೋದು ಡಿ ಜಿ, ಎ ಅನ್ನೋದು ಒಂದನೇ ಅಕ್ಷರ, ಡಿ ಅನ್ನೋದು ನಾಲ್ಕನೇ ಅಕ್ಷರ, ಜಿ ಅನ್ನೋದು ಏಳನೇ ಅಕ್ಷರ. ಇಲ್ಲಿ ಎನ್ ಅನ್ನೋದು ಹದಿನಾಲ್ಕನೇ ಅಕ್ಷರ, ಎನ್ ಅನ್ನೋದು ಹದಿನಾಲ್ಕನೇ ಅಕ್ಷರ ಐತಿ. ಅಂದ್ರೆ ಇಲ್ಲಿ ಎಷ್ಟಾಗೈತಿ? ಹದಿಮೂರ ಗ್ಯಾಪ್ ಐತಿ, ಹದಿಮೂರು ಅಕ್ಷರ ಗ್ಯಾಪ್ ಅದಾವ. ನೆಕ್ಸ್ಟ್ ಕ್ಯೂ ಐತಿ. ಕ್ಯೂ ಅನ್ನೋದು ಎಷ್ಟನೇ ಅಕ್ಷರ ಅಂದ್ರೆ ಹದಿನೇಳನೇ ಅಕ್ಷರ. ಇಲ್ಲೂ ಕೂಡ ಹದಿನಾ ಇದ್ರಲ್ಲ ನಾಲ್ಕರಿಂದ ಹದಿನೇಳಕ್ಕೆ ಹೋಗ್ಬೇಕಾರೆ ಇಲ್ಲೂ ಕೂಡ ಹದಿಮೂರು ಗ್ಯಾಪ್ ಐತೆ, ಹದಿಮೂರು ಅಕ್ಷರ ಗ್ಯಾಪ್ ಐತೆ. ನೆಕ್ಸ್ಟ್ ಟಿ ಅನ್ನೋದು ಇಪ್ಪತ್ತನೇ ಅಕ್ಷರ. ಇಲ್ಲಿ ಏಳರಿಂದ ಇಪ್ಪತ್ತಕ್ಕೆ ಹೋಗ್ಬೇಕಾರೆ ಇಲ್ಲೂ ಕೂಡ ಹದಿಮೂರ ಗ್ಯಾಪ್ ಐತೆ. ನೆಕ್ಸ್ಟ್ ಹಂಗೆ ಇದನ್ನ ಮಾಡ್ಬೇಕು ನಾವು ಎಚ್ ಜೆ ಎಲ್. ಎಚ್ ಅನ್ನೋದು ಎಂಟನೇ ಅಕ್ಷರ, ಜೆ ಅನ್ನೋದು ಹತ್ತನೇ ಅಕ್ಷರ, ಎಲ್ ಅನ್ನೋದು ಹನ್ನೆರಡನೇ ಅಕ್ಷರ. ಅಂದ್ರೆ ನಾವು ಇಲ್ಲಿ ಮತ್ತೆ ಹದಿಮೂರು ಸೇರಿಸ್ರೆ ಇದಕ್ಕೆ ಈ ಇದಕ್ಕೆ ಈ ಎಂಟಕ್ಕೆ ಪ್ಲಸ್ ಹದಿಮೂರು ಸೇರಿಸ್ರೆ ಎಷ್ಟಾಕತಿ? ಇಪ್ಪತ್ತೊಂದು ಆಕತಿ. ಇಪ್ಪತ್ತೊಂದನೇ ಅಕ್ಷರ ಯಾವುದು? ಯು. ಯು ಇಪ್ಪತ್ತೊಂದನೇ ಅಕ್ಷರ ಯು. ಯು ಇಲ್ಲೊಂದೈತಿ, ಇಲ್ಲೊಂದೈತಿ, ಇವೆರಡು ಅಲ್ಲತ್ತ ಗೆ ಕನ್ಫರ್ಮ್ ಮಾಡ್ಬೇಕು. ನೆಕ್ಸ್ಟ್ ಇಲ್ಲಿ ಹತ್ತಕ್ಕೆ ಹದಿಮೂರು ಸೇರಿಸ್ರೆ ಇಪ್ಪತ್ತ ಮೂರು ಆಕತಿ. ಇಪ್ಪತ್ತ್ಮೂರನೇ ಅಕ್ಷರ ಯಾವುದು? ಡಬ್ಲು. ಇಪ್ಪತ್ತ್ಮೂರನೇದ ಡಬ್ಲು, ಇಲ್ಲೂ ಡಬ್ಲು ಐತಿ, ಇಲ್ಲೂ ಡಬ್ಲು ಐತೆ. ನೆಕ್ಸ್ಟ್ ಹನ್ನೆರಡಕ್ಕೆ ಹದಿಮೂರು ಸೇರಿಸ್ರ ಹನ್ನೆರಡಕ್ಕೆ ಹದಿಮೂರು ಸೇರಿಸ್ರೆ ಇಪ್ಪತ್ತೈದನೇ ಇಪ್ಪತ್ತೈದನೇ ಅಕ್ಷರ ಯಾವುದು? ಇಲ್ಲಿ ಎಕ್ಸ್ ಐತಿ, ಇಲ್ಲಿ ವೈ. ಇಪ್ಪತ್ತೈದನೇ ಅಕ್ಷರ ಯಾವುದು? ವೈ ಅನ್ನೋದು ಸರಿ ಉತ್ತರ. ಆಪ್ಷನ್ ನಂಬರ್ ಟೂ ಸರಿಯಾದ ಉತ್ತರ ಆಗತ್ತೆ. ನೆಕ್ಸ್ಟ್ ಇಲ್ಲಿ ಐದು ಐತಿ, ಏಳು ಐತಿ, ಒಂಬತ್ತು ಐತಿ. ಈ ಇದ್ದ ನೆಕ್ಸ್ಟ್ I J ಐತಿ, ಐ ಐತಿ. ಇಲ್ಲಿ ಐದನೇ ಅಕ್ಷರ ಇ, ಏಳನೇ ಅಕ್ಷರ ಜಿ, ಒಂಬತ್ತನೇ ಅಕ್ಷರ ಐ. ಹಂಗೆ ನಾಲ್ಕನೇ ಅಕ್ಷರ ಡಿ, ನಾಲ್ಕನೇ ಅಕ್ಷರ ಡಿ ಇಲ್ಲೊಂದೇ ಐತಿ, ಸರಿ ಉತ್ತರ ಇದೊಂದು. ನೆಕ್ಸ್ಟ್ ಆರನೇ ಅಕ್ಷರ ಕನ್ಫರ್ಮ್ ಇದ್ರೆ ಇನ್ನೊಂದ್ಸಲ ನೋಡ್ರೆ ಆರನೇ ಅಕ್ಷರ ಎಫ್, ಅದು ಕರೆಕ್ಟ್. ಎಂಟನೇ ಅಕ್ಷರ ಎಚ್, ಇದು ಕೂಡ correct, D F H. Next ಇಲ್ಲಿ ಬಿದಿಂದ ಸಿ ಇಲ್ಲ ಡಿ ಐತೆ. ಇಲ್ಲಿ ಕ್ಯೂದಿಂದ ಏನಿರಬೇಕು? ಕ್ಯೂ ಆರ್ ಇರಬಾರ್ದು, ಎಸ್ ಇರ್ಬೇಕು. ಓಕೆ, ಎಸ್ ಅಂದ್ರೆ ಇದೊಂದು ಐತಿ, ಇದೊಂದು ಆಪ್ಷನ್ ಸರಿ ಉತ್ತರ. ನೆಕ್ಸ್ಟ್ ಏನಂದ್ರೆ ಸೂಚನೆ ಏನು ಕೊಟ್ಟರು, ಈ ಕೆಳಗಿನ ಪ್ರಶ್ನೆಗಳ ಪ್ರಶ್ನೆಗಳು ಕೊಟ್ಟಿರುವ ಆಕೃತಿಯನ್ನು ಮತ್ತು ಪ್ರತಿ ಚಿತ್ರವು ಸೂಚಿಸುವ ಗುಂಪನ್ನು ಆಧರಿಸಿ ಆಧರಿಸಿದೆ ಅಂತ ಹೇಳ್ಯಾರ. ಇಲ್ಲಿ ಪ್ರಶ್ನೆ ಈ ಈ ಚಿತ್ರ ಕೊಟ್ಟದ್ರ ಮೇಲೆ ಇಲ್ಲಿ ಪ್ರಶ್ನೆ ಕೇಳ್ಯಾರ, ಹಂಗೆ ನೋಡ್ಕೋಬೇಕು. ನೆಕ್ಸ್ಟ್ ಏನಂತ ಫಸ್ಟ್ ಒಂದೇನು ಹೇಳ್ಯಾರು, ಈ ಚೌಕ್ ಒಳಗೆ ಕೊಟ್ಟಾರಲ್ಲ ಇದೇನ ಕಠಿಣ ಪರಿಶ್ರಮಿಗಳು, ಈ ಸರ್ಕಲ್ ಒಳಗೆ ಕೊಟ್ಟಾರಲ್ಲ ಇವರು ಶಿಕ್ಷಕರು, ಈ ಟ್ರಯಾಂಗಲ್ ಒಳಗೆ ಕೊಟ್ಟದ್ದು ಗ್ರಾಮೀಣ ಅಷ್ಟೇ ಕೊಟ್ಟಾರ. ನೆಕ್ಸ್ಟ್ ಅದ್ರೊಳಗೆ ಅದ್ರ ಮೇಲೆ ಪ್ರಶ್ನೆ ಏನೈತಂದ್ರ ಕಠಿಣ ಪರಿಶ್ರಮಿಗಳು, ಕಠಿಣ ಪರಿಶ್ರಮಿಗಳು ಆದರೆ ಗ್ರಾಮೀಣರಲ್ಲದ, ಗ್ರಾಮೀಣರಲ್ಲದ ಅಂದ್ರೆ ಈ ತ್ರಿಭುಜದೊಳಗ ಬಂದಿರಬಾರ್ದು ಅವ್ರು, ಈ ತ್ರಿಭುಜದಾಗ ಬಂದಿರಬಾರ್ದು. ಮತ್ತು ಯಾರು ಇರ್ಬೇಕಾದ್ರು ಶಿಕ್ಷಕರನ್ನು ಪ್ರತಿನಿಧಿಸ್ಬೇಕು. ಶಿಕ್ಷಕರನ್ನು ಪ್ರತಿನಿಧಿಸ್ಬೇಕಂದ್ರೆ ಈ ಸರ್ಕಲ್ ಒಳಗಿರ್ಬೇಕು, ಈ ಚೌ ಇದರ ಇದರ ತ್ರಿಭುಜದೊಳಗೆ ಇರಬಾರ್ದು, ಈ ಸರ್ಕಲ್ ಒಳಗೆ ಇರ್ಬೇಕು. ಸರ್ಕಲ್ ಒಳಗಿದ್ದವರು ಕಠಿಣ ಪರಿಶ್ರಮಿಗಳು, ಕಠಿಣ ಶ್ರಮ ಕಠಿಣ ಪರಿಶ್ರಮಿಗಳಾಗಿರ್ಬೇಕು, ಆದರೆ ಗ್ರಾಮೀಣರಾಗಿರ್ಬಾರ್ದು. ಗ್ರಾಮೀಣರಲ್ಲದ ಶಿಕ್ಷಕರನ್ನು ಪ್ರತಿನಿಧಿಸುವ ಸಂಖ್ಯೆ ಕೇಳ್ಯಾರ. ಈ ಸರ್ಕಲ್ ಈ ಇದ್ರೊಳಗೆ ಬರಬಾರ್ದು, ಈದ ತ್ರಿಭುಜ ಒಳಗೆ ಬರಬಾರ್ದು, ಇದ್ರೊಳಗೆ ಚೌಕ್ ಒಳಗೆ ಬಂದಿರಬೇಕು, ಸರ್ಕಲ್ ಒಳಗೆ ಬಂದಿರ್ಬೇಕಂದ್ರೆ ನಾಲ್ಕು. ಸರಿ ಉತ್ತರ ನಾಲ್ಕು, ಆಪ್ಷನ್ ನಂಬರ್ ಟೂ. ನೆಕ್ಸ್ಟ್, ಕಠಿಣ ಪರಿಶ್ರಮಿಗಳಲ್ಲದ ಗ್ರಾಮೀ ಹಾಗೂ ಗ್ರಾಮೀಣರಲ್ಲದ ಶಿಕ್ಷಕರನ್ನು ಪ್ರತಿನಿಧಿಸುವ ಸಂಖ್ಯೆ. ಕಠಿಣ ಪರಿಶ್ರಮಿಗಳು ಆಗಿರಬಾರ್ದು, ಗ್ರಾಮೀಣನೂ ಆಗಿರಬಾರ್ದು, ಕಠಿಣ ಪರಿಶ್ರಮಿಗಳು ಆಗಿರಬಾರ್ದು. ಅಂದ್ರೆ ಇದ್ರೊಳಗೂ ಇರಬಾರ್ದು, ಇದ್ರೊಳಗೂ ಇರಬಾರ್ದು, ಇದ್ರೊಳಗೆ ಅಟ್ಟ ಇರ್ಬೇಕು. ಹಂಗಂದ್ರೆ ಏಳು, ಆಪ್ಷನ್ ನಂಬರ್ ಫೋರ್. ನೆಕ್ಸ್ಟ್, ಕಠಿಣ ಪರಿಶ್ರಮಿಗಳು ಹಾಗೂ ಗ್ರಾಮೀಣ ಶಿಕ್ಷಕರನ್ನು ಪ್ರತಿನಿಧಿಸುವವರು. ಅಂದ್ರೆ ಕಠಿಣ ಪರಿಶ್ರಮಿಗಳು ಅಂದ್ರೆ ಈ ಚೌಕ್ ಒಳಗಿರ್ಬೇಕು, ಈ ಸರ್ಕಲ್ ಒಳಗ ಶಿಕ್ಷಕರಿರ್ಬೇಕು, ಗ್ರಾಮೀಣ ಶಿಕ್ಷಕರ ಗ್ರಾಮೀಣ ಶಿಕ್ಷಕರು ಇರ್ಬೇಕಂದ್ರೆ ಅಟ್ಟುದ್ರೊಳಗೆ ಇರ್ಬೇಕು, ಈ ಈ ಸರ್ಕಲ್ ಒಳಗಿರ್ಬೇಕು, ಈ ತ್ರಿಭುಜದೊಳಗಿರ್ಬೇಕು, ಈ ಚೌಕದೊಳಗು ಇರ್ಬೇಕು. ಹಂಗಂದ್ರೆ ಸರಿ ಉತ್ತರ ಎರಡು, ಆಪ್ಷನ್ ನಂಬರ್ ಒಂದು.